ಗೆಳೆಯರೇ, Gramaswarajya Media ಗೆ ಸ್ವಾಗತ ಸುಸ್ವಾಗತ. ನಾನು ಚಂದ್ರಶೇಖರ್ ಬಾಳೆ. ಈ ಸಂಚಿಕೆಯಲ್ಲಿ ಮೈಕ್ರೋ ಫೈನಾನ್ಸ್ ಕಂಪನಿಗಳ ಹಾವಳಿಗೆ ತತ್ತರಿಸಿ ಹೋಗಿರುವ ಗ್ರಾಮೀಣ ರೈತ ಹಾಗೂ ಕೃಷಿ ಕೂಲಿಕಾರರ ಸಮುದಾಯಗಳ ಕುರಿತು ಚರ್ಚಿಸಲಾಗಿದೆ. ಈಗಿನ ಸಂಕಷ್ಟಗಳನ್ನು ನೋಡುವಾಗ ಎಷ್ಟು ಭಯಾನಕವಾಗಿದೆ ಎಂದರೆ ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿದ್ದೇವೆಯೇ ಎಂಬ ಅನುಮಾನಗಳು ಹುಟ್ಟಿಕೊಳ್ಳುತ್ತಿವೆ. ಫೈನಾನ್ಸ್ ಕಂಪನಿಗಳ ಗುಂಡು ಪಡೆಗಳ ದಾಳಿಗೆ ಹೆದರಿದ್ದ ಜನತೆ ಮನೆ ತೊರೆದು ಹೋಗಿರುವುದು, ಮನೆಗಳ ಜಪ್ತಿಗೆ ಒಳಗಾದವರು, ದೈಹಿಕ ಹಲ್ಲೆಗೆ ಒಳಗಾದವರು, ನಾನಾ ರೀತಿಯ ಹಿಂಸೆಗೆ ಒಳಪಡಿಸಲಾಗಿದ್ದು ರಾಜ್ಯಾದ್ಯಂತ ವರದಿಗಳು ಬರುತ್ತಿವೆ. ಹಲವೆಡೆ ಆತ್ಮಹತ್ಯೆ ಮಾಡಿಕೊಂಡ ವರದಿಗಳನ್ನು ಗಮನಿಸುವಾಗ ನಮ್ಮ ವ್ಯವಸ್ಥೆ ಎಷ್ಟು ಭ್ರಷ್ಟವಾಗಿದೆ ಎಂದರೆ ದುಡ್ಡಿದ್ದವರು ಏನು ಬೇಕಾದರೂ ಮಾಡಬಹುದು. ಪೊಲೀಸರು, ಅಧಿಕಾರಿಗಳು ಬಡವರ ಪರವಾಗಿಯಾಗಲಿ ದಮನಕ್ಕೆ ಒಳಪಟ್ಟವರ ಪರವಾಗಿಯಾಗಲಿ ಬಾರದೆ ದುಡ್ಡಿದ್ದವರ ಪರವಾಗಿ ಮಾತ್ರ ನಿಲ್ಲುತ್ತಾರೆ ಎಂಬುದಕ್ಕೆ ಮೈಕ್ರೋ ಫೈನಾನ್ಸ್ ಕಂಪನಿಗಳ ದಬ್ಬಾಳಿಕೆಗಳು ಜೀವಂತ ಸಾಕ್ಷಿಯಾಗಿದೆ. ಜನಸಾಮಾನ್ಯರು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಯಾಕೆ ಮೈಕ್ರೋ ಫೈನಾನ್ಸ್ ಕಂಪನಿಗಳಿಂದ ಸಾಲ ಪಡೆದಿದ್ದಾರೆ, ಅದು ಕೂಡ ದುಬಾರಿ ಬಡ್ಡಿಯಲ್ಲಿ ಎನ್ನುವ ಪ್ರಶ್ನೆಯನ್ನು ಮೊದಲು ಗಮನಿಸಬೇಕಾಗಿದೆ. ರಾಷ್ಟ್ರೀಕೃತ ಬ್ಯಾಂಕ್ಗಳು ಹಾಗೂ ಗ್ರಾಮೀಣ ಬ್ಯಾಂಕುಗಳು ಒಳಗೊಂಡಂತೆ ಎಲ್ಲ ಬ್ಯಾಂಕುಗಳು ರೈತರಿಗೆ ಹಾಗೂ ಕೃಷಿ ಕೂಲಿಕಾರರಿಗೆ ಹಾಗೂ ಇತರೆ ಬಡವರಿಗೆ ಸಾಲ ಕೊಡುತ್ತಿಲ್ಲವೆಂಬುದು ಮೇಲ್ನೋಟಕ್ಕೆ ಕಂಡುಬರುತ್ತಿದೆ. ಬ್ಯಾಂಕುಗಳಲ್ಲಿರುವ ಬಹುಪಾಲು ಹಣ ಮಧ್ಯಮ ವರ್ಗದ ಜನರ ಉಳಿತಾಯ ಹಣವಾಗಿದೆಯಾದರೂ ಕೂಡ ಮರಳಿ ಸಾಲ ಕೊಡಲು ಹತ್ತಾರು ಷರತ್ತುಗಳನ್ನು ವಿಧಿಸಲಾಗುತ್ತದೆ. ಅಂತಹ ಷರತ್ತುಗಳನ್ನು ಪಾಲನೆ ಮಾಡದೆ ಹೋಗುವಾಗ ಸಾಲವನ್ನು ನಿರಾಕರಿಸಲಾಗುತ್ತದೆ. ಇದಕ್ಕೆಲ್ಲ ಮುಖ್ಯ ಕಾರಣ ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳು, ಎಲ್ಲ ರಾಜಕೀಯ ಪಕ್ಷಗಳು ಕಾರ್ಪೊರೇಟ್ ಕಂಪನಿಗಳ ಹಿತ ಕಾಯುವ ಹಿನ್ನೆಲೆಯಲ್ಲಿ ಹೆಚ್ಚಿನ ಷರತ್ತುಗಳಿಲ್ಲದೆ, ಅಗತ್ಯವಾದ ಭದ್ರತೆಯೂ ಇಲ್ಲದೆ ಕಂಪನಿಗಳಿಗೆ ಸಾವಿರಾರು ಕೋಟಿ ಸಾಲವನ್ನು ನೀಡಲಾಗುತ್ತಿದೆ. ಕಳೆದ ಹತ್ತು ವರ್ಷಗಳಲ್ಲಿ ಅದಾನಿ, ಅಂಬಾನಿ ತರಹದ ಗುತ್ತೇದಾರಿ ಕಂಪನಿಗಳಿಗೆ ನೀಡಿದ ಸಾಲದಲ್ಲಿ ಹದಿನೇಳು ಲಕ್ಷ ಕೋಟಿ ಸಾಲವನ್ನು ಮನ್ನಾ ಮಾಡಲಾಗಿದೆ. ಸಂಕಷ್ಟದಲ್ಲಿರುವ ರೈತ, ಕೃಷಿ ಕಾರ್ಮಿಕರ ಸಾಲವನ್ನು ಮನ್ನಾ ಮಾಡಲು ನಿರಾಕರಿಸಲಾಗಿದೆ. ಸಂಕಷ್ಟದಲ್ಲಿರುವ ರೈತರು ಸಾಲ ಮರುಪಾವತಿ ಮಾಡದೇ ಇರುವಾಗ ಅಂತಹ ರೈತರಿಗೆ ಸಾಲ ನೀಡಲು ಅದೇ ಬ್ಯಾಂಕುಗಳು ನಿರಾಕರಿಸುತ್ತವೆ. ರೈತರು ಸಾಲ ಮರುಪಾವತಿ ಮಾಡದೇ ಇರುವಾಗ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳೇ ಕಾರಣವೆಂಬುದಕ್ಕೆ ವಿಶೇಷವಾಗಿ ಗಮನಿಸಬೇಕಾಗಿದೆ. ರೈತರು ಬೆಳೆದ ಕೃಷಿ ಉತ್ಪನ್ನಗಳಿಗೆ ಕನಿಷ್ಠ ಬೆಂಬಲ ಬೆಲೆಯನ್ನು ನಿಗದಿ ಮಾಡಿ ಕಾನೂನಿಕ ರಕ್ಷಾ ಕವಚ ನೀಡದೇ ಇರುವುದು ಡಾಕ್ಟರ್ ಎಂ ಎಸ್ ಸ್ವಾಮಿನಾಥನ್ ಶಿಫಾರಸುಗಳಂತಹ ಒಂದು ಬಾರಿ ರೈತರ ಸಾಲವನ್ನು ಸಂಪೂರ್ಣ ಮನ್ನಾ ಮಾಡಿ ರೈತರಿಗಾಗಿ ಪ್ರತ್ಯೇಕವಾಗಿ ಬ್ಯಾಂಕುಗಳನ್ನು ಸ್ಥಾಪಿಸಿ ಶೇಕಡ ನಾಲ್ಕರ ಬಡ್ಡಿ ದರದಲ್ಲಿ ಕೃಷಿಗೆ ಅಗತ್ಯವಿರುವ ಸಾಲದ ಜೊತೆ ಸಾಮಾಜಿಕ ಅಗತ್ಯತೆಗಳಿಗಾಗಿಯೂ ಅಗತ್ಯವಿರುವಷ್ಟು ಸಾಲವನ್ನು ವರ್ಷವಿಡೀ ಯಾವಾಗಲಾದರೂ ರೈತರಿಗೆ ಸಾಲ ಒದಗಿಸುವಂತಾಗಬೇಕೆಂದು ಮಾಡಿದ ಶಿಫಾರಸನ್ನು ಜಾರಿಗೆ ತಾರದೆ ಹೋಗಿರುವ ಸರ್ಕಾರಗಳ ನೀತಿಗಳಿಗೆ ರೈತರ ಹಾಗೂ ಕೃಷಿ ಕಾರ್ಮಿಕರ ಪ್ರಸ್ತುತ ಪರಿಸ್ಥಿತಿಗೆ ನೇರ ಕಾರಣಕರ್ತರಾಗಿದ್ದಾರೆ. ಕಾಂಗ್ರೆಸ್ ಪಕ್ಷ ಹಾಗೂ ಭಾರತೀಯ ಜನತಾ ಪಕ್ಷ ಹಾಗೂ ಜೆಡಿಎಸ್ ಪಕ್ಷಗಳು ನೇರ ಹೊಣೆಗಾರಿಕೆಯಾಗಿದ್ದು, ಆಯಾ ಪಕ್ಷಗಳ ಧೋರಣೆಗಳಲ್ಲಿ ಬದಲಾವಣೆ ಬಾರದೆ ಹೋದಲ್ಲಿ ರೈತರ ಸಮಸ್ಯೆಗಳಿಗೂ ಯಾವ ಸಮಸ್ಯೆಗಳಿಗೂ ಪರಿಹಾರಗಳು ದೊರಕಲಾರವು ಎಂಬುದನ್ನು ಮೊದಲು ರೈತರು ಅರ್ಥ ಮಾಡಿಕೊಳ್ಳುವ ಅಗತ್ಯತೆ ಇದೆ. ಆಗಲೇ ಹೋರಾಟ ಮಾಡುವ ಮಾರ್ಗವನ್ನು ತೀರ್ಮಾನಿಸಲು ಸಾಧ್ಯವಾಗುತ್ತದೆ. ನಮ್ಮ ದೇಶದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಜಾರಿಯಲ್ಲಿದೆ ಅಂದರೆ ಪ್ರಜೆಗಳೇ ಪ್ರಭುಗಳು ಎಂದರ್ಥವಾಗುತ್ತದೆ. ಸಂಸದರಿಗೆ ಮತ ಕೊಟ್ಟು ಕೇಂದ್ರ ಸರ್ಕಾರವನ್ನು ಆಯ್ಕೆ ಮಾಡುತ್ತವೆ. ಅಂದರೆ ಸಂಸತ್ತಲ್ಲಿ ಮತ ಕೊಟ್ಟವರ ಅಭಿವೃದ್ಧಿಗಾಗಿ ಕೇಂದ್ರ ಸರ್ಕಾರದಲ್ಲಿ ಧೋರಣೆಗಳನ್ನು ರೂಪಿಸಬೇಕಾದವರು ನಮ್ಮ ಸಂಸದರೆಂದೇ ಅರ್ಥವಾಯಿತು. ಸಂಸದರು ಏನು ಮಾಡುತ್ತಿದ್ದಾರೆ? ಮತ ಕೊಟ್ಟು ರೈತರನ್ನು, ಕೃಷಿ ಕಾರ್ಮಿಕರನ್ನು ವಿನಾಶ ಮಾಡುವಂತಹ ಧೋರಣೆಗಳನ್ನು ಜಾರಿಗೆ ತಂದಿದ್ದಾರೆ. ಕಾರ್ಪೊರೇಟ್ ಕಂಪನಿಗಳ ಲಾಭಕ್ಕಾಗಿಯೇ ಎಲ್ಲ ನೀತಿ ನಿಯಮಗಳನ್ನು ಜಾರಿಗೆ ತಂದಿದ್ದಾರೆ. ಅದರ ಭಾಗವಾಗಿಯೇ ನಬಾರ್ಡ್ ಮುಖಾಂತರ ಕಡಿಮೆ ಬಡ್ಡಿಯಲ್ಲಿ ರೈತರಿಗೆ ಕೊಡುವ ಸಾಲವನ್ನು ಕಡಿತಗೊಳಿಸಲಾಗಿದೆ. ಕಂಪನಿಗಳಿಗೆ ತೆರಿಗೆ ಮನ್ನಾ ಮಾಡಲಾಗಿದೆ. ಜಿಎಸ್ಟಿ ಎಂಬ ಪ್ರತ್ಯಕ್ಷ ತೆರಿಗೆ ಮುಖಾಂತರ ರೈತರನ್ನು ಹಾಗೂ ಎಲ್ಲ ಜನಸಾಮಾನ್ಯರನ್ನು ಕೊಳ್ಳೆ ಹೊಡೆಯಲಾಗುತ್ತಿದೆ. ಇದಕ್ಕೆಲ್ಲ ಕಾರಣೀಭೂತರಾದ ಸಂಸತ್ ಸದಸ್ಯರನ್ನು ನಾವು ಕೇಳುತ್ತಿಲ್ಲವಾಗಿದೆ. ಅವರು ನಮ್ಮಗಳ ಕೈಗೆ ಸಿಗುತ್ತಿಲ್ಲವಾಗಿದ್ದು, ಅವರು ತಮ್ಮದೇ ಆದ ರಾಜಕೀಯ ಸ್ವಾರ್ಥಪರವಾದ ಚಟುವಟಿಕೆಯಲ್ಲಿ ಮುಳುಗಿ ಹೋಗಿದ್ದಾರೆ. ಸಂಸದರನ್ನು ಕೇಂದ್ರ ಸರ್ಕಾರದ ಧೋರಣೆಗಳಿಗೆ, ಶಾಸಕರನ್ನು ರಾಜ್ಯ ಸರ್ಕಾರದ ಧೋರಣೆಗಳಿಗೆ ಕಾರಣೀಭೂತರನ್ನಾಗಿ ನಾವು ಗುರುತಿಸದೇ ವಿನಃ ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಸಿಗಲಾರವು ಎಂಬ ತೀರ್ಮಾನಕ್ಕೆ ಬರುವಾಗಲೇ ಸಂಸದರನ್ನು ಹಾಗೂ ಶಾಸಕರನ್ನು ಆಯ್ಕೆ ಮಾಡಬೇಕೆಂದು ಕೇಳಿಕೊಂಡು ಕೊಡಿಸಿರುವಂತಹ ಆಯಾ ಪಕ್ಷದ ಮುಖಂಡರು, ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರು ನಮ್ಮಗಳ ಜೊತೆಯಲ್ಲಿಯೇ ಗ್ರಾಮಗಳಲ್ಲಿ ಮಜಾ ಮಾಡಿಕೊಂಡು ಸಂಪತ್ತನ್ನು ಮಾಡಿಕೊಳ್ಳುವುದರಲ್ಲಿ ತೊಡಗಿಸಿಕೊಂಡಿದ್ದಾರೆ. ಅವರನ್ನು ಜವಾಬ್ದಾರರನ್ನಾಗಿ ಮಾಡುವಂತಾಗಬೇಕಿದೆ. ಮುಂದಿನ ಚುನಾವಣೆಗಳಲ್ಲಿ ಮತ ಕೇಳಲು ಬರಬೇಕಾದಲ್ಲಿ ಕೂಡಲೇ ಧೋರಣಾತ್ಮಕ ಬದಲಾವಣೆಗಳಿಗಾಗಿ ತಾವು ಬೆಂಬಲಿಸಿದ ಸಂಸದರನ್ನು, ಶಾಸಕರನ್ನು ಕೇಳುವಂತಾಗಬೇಕೆಂದು ಒತ್ತಾಯಿಸಬೇಕು. ಇಲ್ಲವೇ ಆಯಾ ಪಕ್ಷಕ್ಕೆ ರಾಜೀನಾಮೆ ಕೇಳುವ ಮುಖಾಂತರ ಕಾಂಗ್ರೆಸ್, ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷಗಳು ರೈತರ ಎಲ್ಲ ಸಾಲ ಮನ್ನಾ ಮಾಡಲು ಮೈಕ್ರೋ ಫೈನಾನ್ಸ್ಗಳಿಂದ ಪಡೆದ ಸಾಲ ವಿಧದ ಋಣಮುಕ್ತಗೊಳಿಸುವಂತಾಗಬೇಕು. ಈ ಕೂಡಲೇ ಡಾಕ್ಟರ್ ಸ್ವಾಮಿನಾಥನ್ ಶಿಫಾರಸುಗಳನ್ನು ಜಾರಿಗೆ ತರುವಂತೆ ಒತ್ತಾಯ ಹೇರುವಂತಾಗಬೇಕೆಂದು ರೈತರಲ್ಲಿ, ವಿಶೇಷವಾಗಿ ರಾಜ್ಯಾದ್ಯಂತ ಹೋರಾಟದಲ್ಲಿ ತೊಡಗಿಸಿಕೊಂಡಿರುವ ರೈತ ಸಂಘಟನೆಗಳಿಗೆ ಗ್ರಾಮ ಸ್ವರಾಜ್ಯ ಮೀಡಿಯಾದ ಕಳಕಳಿಯ ಮನವಿಯಾಗಿದೆ. ಗೆಳೆಯರೆ, ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ. ಧನ್ಯವಾದಗಳೊಂದಿಗೆ Gramaswarajya Media.